ಸಾಧನೆ ಮಾಡಿರೋದೇ ಇವತ್ತು ಸಮಸ್ಯೆ ಆಗಿದೆ.
ಅಲ್ಲ ಸರ್, ರಾಜಕೀಯಕ್ಕೆ ಬರ್ತಾರೆ ಅನ್ನೋ ನಿಟ್ಟಿನಲ್ಲಿ ಅವ್ರನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಈ ರೀತಿ ಮಾಡ್ತಾ ಇದ್ದಾರೆ.
ದಯವಿಟ್ಟು ಇನ್ನು ಹೆಚ್ಚು ಬೇಡ, ಸಾಕಿನ್ನ ಬಿಡಿ, ಸಾಕು ಬಿಡಿ, ದಯವಿಟ್ಟು ದಯವಿಟ್ಟು ಸಾಕು. ನಿಮಗೆ ಬೇಕಾದ ಕೊಟ್ಟಿದ್ದಾರೆ, ಇನ್ನು ಹೆಚ್ಚು ಬೇಡ.
ನಿಮ್ಮ ಅಭಿಪ್ರಾಯ ಮೇಡಮ್, ರಾಜಕೀಯಕ್ಕೆ ಬರ್ಬೇಕಾ ನೀವೇನ್ ಸಲಹೆ ಕೊಡ್ತೀರಾ ಮೇಡಮ್? ನೀವು ಕೂಡ ಜರ್ನಿ ಮಾಡಿದ್ದೀರಾ.
ನೋಡಿ, ಹುಟ್ಟುವಾಗಲೇ ರಾಜಕೀಯದವರು, ಮಗಳಾಗಿ ಆ ಮನೆಗೆ ಹುಟ್ಟಿದ ಹುಟ್ಟಿದ ನೆಕ್ಸ್ಟ್ ಡೇಗೆ ನಮ್ಮ ತಂದೆ ಎಮ್ ಎಲ್ ಎ ಆಗಿದ್ದರು. ರಾಜಕೀಯದ ಏಳು ಬೀಳುಗಳು ನೋಡಿದ್ದೀನಿ. ಸದ್ಯದ ಪರಿಸ್ಥಿತಿಲಿ ಅವರು ಜನಸೇವೆ ಮಾಡಿದ್ದಾರೆ. ಅದನ್ನು ನಾವು ನೆಮ್ಮದಿಯಾಗಿ ಹಿಂಗೆ ಮಾಡಿದ್ದೀವಿ ಅನ್ನೋದು ಆಲೋಚನೆ ಮಾಡೋಕ್ಕೆ ನಮಗೆ ಅವಕಾಶ ಸಿಗ್ತಿಲ್ಲ.
ಈಗ
ಅದನ್ನು ನಾವು ಸಂತೋಷವಾಗಿ ಆಸ್ವಾದನೆ ಮಾಡೋಕ್ಕೆ ನಮ್ಗೆ ಆಗ್ತಿಲ್ಲ. ಪದೇ ಪದೇ ಹೊರಗಡೆಯಿಂದ ಒತ್ತಡಗಳು.
ಹೆಚ್ಚು ಸಾಧನೆ ಮಾಡಿರೋದೇ ಇವತ್ತು ಸಮಸ್ಯೆ ಆಗಿದೆ.
ಅವರು ಅಜಾತ ಶತ್ರು ಆಗಿರೋದ್ರಿಂದ
ಸರ್ಕಾರದ ಈ ನೀತಿ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್?
ದಯವಿಟ್ಟು ಇನ್ನ ನಮ್ಗದ್ರದ್ದು ಮೆಸೇಜ್ ಇಲ್ಲ, ನಾವು ಅದ್ರ ಬಗ್ಗೆ ಮಾತಾಡೋದು ತಪ್ಪಾಗುತ್ತೆ.
ಅಪ್ರಸ್ತುತ ಈಗ.
ಬನ್ನಿ ಒಳಗೆ ನಡ್ರಿ ನಡ್ರಿ ಈಗ ಆಯ್ತು.
ಇನ್ನ ನಮ್ಗೆ ಅದೇನು ಗೊತ್ತಿಲ್ಲದೆ ಹೇಳೋದು ತಪ್ಪು.
Thank you thank you thank you madam.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.